ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಇವತ್ತಿನ ಅತ್ಯಂತ ಮುಖ್ಯವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಇಪ್ಪತ್ತ್ಮೂರು ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಈ ಎರಡೂ ಕಂತುಗಳ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವು ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗಲು ಕ್ಷಣಗಣನೆ ಈಗ ಶುರುವಾಗಿದೆ. ಹಾಗಾದರೆ ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಈ ಹಣ ಜಮಾ ಆಗುತ್ತೆ, ಜೊತೆಗೆ ದಯವಿಟ್ಟು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಫೇಸ್ಬುಕ್ನಲ್ಲಿ ಫಾಲೋ ಆಗಿ, ಹಾಗೆ ನಮ್ಮ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಏನೇನು ಅಪ್ಡೇಟ್ ಸಿಕ್ಕಿದೆ ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಜೊತೆಗೆ ನಿಮಗೆ ಯಾವ ತಿಂಗಳ ಹಣ ಜಮೆ ಆಗಿಲ್ಲ ಅದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರು ಜೊತೆಗೆ ನಿಮ್ಮ ಜಿಲ್ಲೆಯ ಹೆಸರನ್ನು ಮೆನ್ಷನ್ ಮಾಡಿ ದಯವಿಟ್ಟು. ಓಕೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರು ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವು ನಾಳೆಯಿಂದಲೇ ಅಂದರೆ ಇದೇ ನವೆಂಬರ್ ತಿಂಗಳ ಮೂವತ್ತನೇ ತಾರೀಕಿನ ಒಳಗಡೆ ಎಲ್ಲ ಫಲಾನುಭವಿಗಳ ಖಾತೆಗಳಿಗೆ ಜಮೆ ಆಗಲಿದೆ ಅಂತ ಸರ್ಕಾರ ಒಂದು ದೊಡ್ಡ ಮಾಹಿತಿಯನ್ನು ಕೊಟ್ಟಿದೆ. ಸೊ ಇಲ್ಲಿ ಒಂದು ಮುಖ್ಯವಾದ ಸ್ಪಷ್ಟತೆಯನ್ನು ನೀವು ತಿಳಿದುಕೊಳ್ಳೇಬೇಕು. ಈ ನಾಲ್ಕು ಸಾವಿರ ರೂಪಾಯಿ ಹಣವು ಎಲ್ಲ ಫಲಾನುಭವಿಗಳ ಖಾತೆಗಳಿಗೆ ಒಂದೇ ದಿನದಲ್ಲಿ ಜಮೆ ಆಗೋದಿಲ್ಲ, ಬದಲಾಗಿ ಇದು ಹಂತ ಹಂತವಾಗಿ ಜಮೆ ಆಗುತ್ತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯ ಪ್ರಕಾರ ಎಲ್ಲ ಮಹಿಳಾ ಫಲಾನುಭವಿಗಳ ಖಾತೆಗಳಿಗೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಸಂಪೂರ್ಣವಾಗಿ ಜಮೆ ಆಗಲು ಕನಿಷ್ಠ ಅಂತ ಹೇಳಿದರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲಾವಕಾಶ ಬೇಕಾಗುತ್ತೆ ಅಂತ ಹೇಳಿದರು. ಹಾಗಾಗಿ ನಿಮ್ಮ ಖಾತೆಗೆ ಹಣ ಜಮೆ ಆಗಲು ಕೆಲ ದಿನಗಳು ನೀವು ಸ್ವಲ್ಪ ಕಾಯಲೇಬೇಕಾಗತ್ತೆ ತಾಳ್ಮೆಯಿಂದ. ಹಾಗಾದರೆ ಮೊದಲ ಹಂತದಲ್ಲಿ ಹಣ ಪಡೆಯುವ ಇಪ್ಪತ್ತು ಜಿಲ್ಲೆಗಳು ಯಾವ ಯಾವುವು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ರಾಜ್ಯ ಸರ್ಕಾರವು ಮೊದಲ ಹಂತದಲ್ಲಿ ಸುಮಾರು ಇಪ್ಪತ್ತು ಜಿಲ್ಲೆಗಳಿಗೆ ಈ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಜಮಾ ಮಾಡಲು ಈಗ ಮುಂದಾಗಿದೆ. ಆ ಇಪ್ಪತ್ತು ಜಿಲ್ಲೆಗಳ ಹೆಸರುಗಳು ಹೀಗಿವೆ. ಒಂದು ಬೆಳಗಾವಿ, ಎರಡನೇದು ಬೀದರ್, ಮೂರನೇದು ಗುಲ್ಬರ್ಗ ಅಥವಾ ಕಲಬುರಗಿ, ನಾಲ್ಕನೇದು ಚಿಕ್ಕಬಳ್ಳಾಪುರ, ಐದು ರಾಯಚೂರು, ಆರನೇದು ಕೋಲಾರ, ಏಳು ಉಡುಪಿ, ಎಂಟು ಹಾಸನ, ಒಂಬತ್ತನೇದು ಚಿಕ್ಕಮಗಳೂರು, ಹತ್ತು ಬಳ್ಳಾರಿ, ಹನ್ನೊಂದನೇದು ಧಾರವಾಡ, ಹನ್ನೆರಡು ಉತ್ತರ ಕನ್ನಡ, ಹದಿಮೂರು ದಕ್ಷಿಣ ಕನ್ನಡ, ಹದಿನಾಲ್ಕು ಹಾವೇರಿ, ಹದಿನೈದು ಮಂಗಳೂರು, ಹದಿನಾರು ಶಿವಮೊಗ್ಗ, ಹದಿನೇಳು ದಾವಣಗೆರೆ, ಹದಿನೆಂಟು ಹುಬ್ಬಳ್ಳಿ, ಹಾಗೆ ಹತ್ತೊಂಬತ್ತು ಕೊಡಗು, ಇಪ್ಪತ್ತು ಮೈಸೂರು. ಈ ಇಪ್ಪತ್ತು ಜಿಲ್ಲೆಗಳ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ಹಣವು ಹಂತ ಹಂತವಾಗಿ ಜಮೆ ಆಗುತ್ತೆ. ಸೊ ಉಳಿದ ಜಿಲ್ಲೆಗಳಿಗೆ ಹಣ ಯಾವಾಗ? ಹಾಗಾದರೆ ಮೊದಲ ಹಂತದಲ್ಲಿ ಈ ಇಪ್ಪತ್ತು ಜಿಲ್ಲೆಗಳ ಫಲಾನುಭವಿಗಳಿಗೆ ಹಣ ಜಮಾ ಆಗುವ ಪ್ರಕ್ರಿಯೆ ಮುಗಿದ ನಂತರ ಬಾಕಿ ಉಳಿದಿರುವಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಇಪ್ಪತ್ತ್ಮೂರನೇ ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವು ಬಿಡುಗಡೆ ಆಗಲು ಶುರು ಆಗುತ್ತೆ. ಇಪ್ಪತ್ತೆರಡನೇ ಕಂತಿನ ಬಾಕಿ ಹಣದ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಇನ್ನೂ ಕೂಡ ನಿಮಗೆ ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಿಲ್ಲ ಅಂತ ಹಲವರು ಕೂಡ ತಿಳಿಸ್ತಾ ಇದ್ದೀರಿ. ಅಂಥ ಎಲ್ಲ ಮಹಿಳಾ ಫಲಾನುಭವಿಗಳಿಗೆ ಸ್ಪಷ್ಟಪಡಿಸೋದೇನೆಂದರೆ, ಇಪ್ಪತ್ತೆರಡನೇ ಕಂತಿನ ಹಣವು ಕಳೆದ ಅಕ್ಟೋಬರ್ ತಿಂಗಳ ನಾಲ್ಕನೇ ವಾರದಿಂದಲೇ ಜಮಾ ಆಗಲು ಈಗ ಶುರುವಾಗಿದೆ. ಎಲ್ಲ ಮಹಿಳೆಯರ ಖಾತೆಗಳಿಗೆ ಹಣ ಜಮಾ ಆಗಲು ಸ್ವಲ್ಪ ಸಮಯ ಬೇಕಾಗುತ್ತೆ. ನಿಮ್ಮ ಖಾತೆಗೂ ಕೂಡ ಈ ತಿಂಗಳ ಒಳಗಾಗಿ ಇಪ್ಪತ್ತ ಎರಡನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಖಂಡಿತ ಜಮೆ ಆಗುತ್ತೆ. ಯಾರು ಕೂಡ ಚಿಂತೆ ಮಾಡುವ ಅಗತ್ಯತೆ ಇಲ್ಲ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ಮೂರನೇ ಮತ್ತು ಇಪ್ಪತ್ತ್ನಾಲ್ಕನೇ ಕಂತು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ರಾಜ್ಯ ಸರ್ಕಾರದಿಂದ ಬಂದಂಥ ಇತ್ತೀಚಿನ ಮತ್ತು ಸ್ಪಷ್ಟ ಮಾಹಿತಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಫೇಸ್ಬುಕ್ನಲ್ಲಿ ಫಾಲೋ ಆಗೋದ್ರ ಜೊತೆಗೆ ನಿಮ್ಮ ಊರು ಹಾಗೆ ಯಾವ ತಿಂಗಳ ಹಣ ನಿಮಗೆ ಬಂದಿಲ್ಲ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಯಾಕಂತ ಹೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಯಾವ್ಯಾವ ಡಿಸ್ಟಿಕ್ಕಿಗೆ ಬಂದಿಲ್ಲ ಅಂಥೇಳಿ ನಾವು ಕೂಡ ಕಂಪ್ಲೇಂಟ್ ರೈಸ್ ಮಾಡೋಕ್ಕಾಗತ್ತೆ. ದಯವಿಟ್ಟು ನಿಮ್ಮ ಊರು ಹಾಗೆ ವಿಳಾಸವನ್ನು ಮೆನ್ಷನ್ ಮಾಡಿ. ಜೊತೆಗೆ ಇದರ ಬಗ್ಗೆ ಇರ್ಬೋದು, ಬೇರೆ ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಇದೆ FIRE NOW, ಅದನ್ನು ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಜೊತೆ ಜೊತೆಗೆ ನಮ್ಮ ಫೇಸ್ಬುಕ್ನಲ್ಲಿ ಫಾಲೋ ಆಗಿ ಎಲ್ಲ ಸುದ್ದಿಗಳನ್ನು ಇಲ್ಲೇ ನೋಡ್ಬೋದು. ಧನ್ಯವಾದ ವೀಕ್ಷಕರೇ.